ನಿಮ್ಮ ನಗರನು Smart City ಯೋಜನೆಯಲ್ಲಿ ಸೇರಿದೆಯಾ? ಅದು ನಿಜವಾಗಿಯೂ ಸ್ಮಾರ್ಟ್ ಆಗಿದೆಯಾ? Smart City ಘೋಷಣೆಯಾಗಿ 10 ವರ್ಷಗಳ ನಂತರ ಕೂಡ ಸಂಚಾರ, ಸ್ವಚ್ಛತೆ ಮತ್ತೆ ಮೂಲಭೂತ ಸೌಲಭ್ಯಗಳಲ್ಲಿ ನಿಜವಾದ ಸುಧಾರಣೆ ಆಗಿದೆಯಾ? ವೈಫೈ ವಲಯಗಳು, ಸ್ಮಾರ್ಟ್ ಬೀದಿ ದೀಪಗಳು ಮತ್ತೆ ಹೈಟೆಕ್ ಮೇಲ್ವಿಚಾರಣೆ ವ್ಯವಸ್ಥೆಗಳು ನಿಜವಾಗಿಯೂ ಜಾರಿಗೆ ಬಂದಿವೆಯಾ? Smart City ಯೋಜನೆ ಅಡಿಯಲ್ಲಿನ ಅಭಿವೃದ್ಧಿ ಜನಸಾಮಾನ್ಯರಿಗೆ ಪ್ರಯೋಜನ ಆಗಿದೆಯಾ ಅಥವಾ ಬರೀ ಈ ಕಾಗದದ ಮೇಲೇನೆ ಉಳ್ಕೊಂಡಿದೆಯಾ? Smart City ಯೋಜನೆ ಹೆಸರಿನ ಕೋಟಿ ಕೋಟಿ ದುಡ್ಡು ಸದ್ಬಳಕೆ ಆಗಿದೆಯಾ ಅಥವಾ ಭ್ರಷ್ಟರ ಪಾಲಾಗಿದೆಯಾ? Smart City ಯೋಜನೆ ಅನ್ನೋದು ಮೋದಿ ಸರ್ಕಾರದ ಮತ್ತೊಂದು ಜುಮ್ಲಾ ಆಗ್ಬಿಟ್ಟಿದ್ಯಾ?
तो हम 100 नए शहरों का सपना आज देश की आवश्यकता के लिए कर सकते हैं। भाइयों बहनों, 100 न्यू सिटी की जैसे जरूरत है, वैसे दो शहर जो पास पास है उसके लिए एक ट्विन सिटी का कंसेप्ट हमने डेवलप करना चाहिए। जैसे न्यूयॉर्क न्यू जर्सी है, हमने ट्विन सिटी कंसेप्ट को डेवलप करना चाहिए। विकास का एक नया मॉडल उसमें से हमें मिल सकता है। उसी प्रकार से बड़े शहरों के आसपास सैटेलाइट सिटीज, इसकी पूरी जाल बनानी चाहिए। एक अवसर के रूप में लें और आप कल्पना कर सकते हैं जब इतना सारा काम शुरू होगा, कितना सीमेंट चाहिए, कितना लोहा चाहिए, कितने सीमेंट के कारखाने चाहिए, कितने लोहे के कारखाने चाहिए, कितने नौजवान चाहिए, कितनों को रोजगार मिलेगा, आप अंदाज कर सकते हैं। देश के जीडीपी की जो चिंता हो रही है उसका जवाब इसमें से मिल सकता है।
Smart City ಅನ್ನುವಂಥ ಲೇಬಲ್ ಪಡೆದಂತಹ ಸಿಟಿಗಳು ನಿಜವಾಗಿಯೂ Smart City ಆಗಿದೆಯಾ ಅಥವಾ ಸ್ಮಾರ್ಟ್ ಸಿಟಿಯ ಹೆಸರಿನಲ್ಲಿ ಜನರನ್ನ ಮೂರ್ಖರನ್ನಾಗಿಸಲಾಯ್ತಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ನಿಮ್ಮ ನಗರ ಕೂಡ Smart City ಅನ್ನುವಂಥ ಹೆಸರನ್ನ ಪಡೆದಿದ್ರೆ ಅಲ್ಲಿ ನೀವು ಏನೇನ್ ಕಾಣ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆನೇ ಕೆಳಗಡೆ ಕಮೆಂಟ್ ಮಾಡಿ. ಆದ್ರೆ ಅದಕ್ಕಿಂತ ಮೊದಲು ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಸ್ಮಾರ್ಟ್ ಆಗ್ಬೇಕಾಗಿದ್ದಂಥ ನಗರಗಳಲ್ಲಿ ಇದಕ್ಕೂ ಮುಂಚೆ ದೆಹಲಿನೂ ಇತ್ತು, ಬೆಂಗಳೂರು ಇತ್ತು. ಆದ್ರೆ ದೆಹಲಿಯಲ್ಲಿ ಸ್ವಚ್ಛತೆಯನ್ನ ಸುಧಾರಿಸೋದಿಕ್ ಸಾಧ್ಯ ಆಗ್ಲೇ ಇಲ್ಲ. ಪ್ರಗತಿ ಮೈದಾನದ ಬಳಿ ನಿರ್ಮಿಸಲಾದಂತಹ ಸುರಂಗ ದುರಸ್ತಿ ಆಗ್ತಾನೇ ಇದೆ, ಆದ್ರೂ ಒಂದು ಭಾಗ ಇನ್ನೂ ಕಾರ್ಯನಿರ್ವಹಣೆಗೆ ತಯಾರಾಗಿನೂ ಇಲ್ಲ. ಇನ್ನು ಬೆಂಗಳೂರು ಎಷ್ಟು Smart City ಆಗ್ಬಿಟ್ಟಿದೆ? ಇಲ್ಲಿ ಸ್ವಚ್ಛತೆ ಬಂದಿದ್ಯಾ? ಅಲ್ಲಿ ಜನರನ್ನ ಹೈರಾಣಾಗಿಸುವಂತ ಟ್ರಾಫಿಕ್ ಜಾಮ್ ಕಡಿಮೆ ಆಗಿದೆಯಾ? ಬೆಂಗಳೂರಿನ ಎಷ್ಟು ಭಾಗ ನಿಜವಾದ Smart City ಹಾಗೆ ಕಾಣುತ್ತೆ? ದೆಹಲಿಯಲ್ಲಿ ಸಾವಿರಾರು ಕೋಟಿ ಖರ್ಚು ಮಾಡಿ ಫ್ಲೈಓವರ್ಗಳು ಮತ್ತೆ ಅಂಡರ್ ಪಾಸ್ಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಇಷ್ಟೆಲ್ಲದರ ನಂತರ ಕೂಡ ದೆಹಲಿ Smart City ಆಗೋದಕ್ಕೆ ಸಾಧ್ಯ ಆಗ್ಲಿಲ್ಲ. ದೆಹಲಿ ಜನರ ಟ್ರಾಫಿಕ್ ಜಾಮ್ ಅನುಭವದಲ್ಲಿ ಏನೇನೂ ಬದಲಾವಣೆ ಅಂತೂ ಆಗಿಲ್ಲ. ಬೆಂಗಳೂರಿನ ಕತೆ ಕೂಡ ಅಷ್ಟೇ. ಈಗ ಮಂಗಳೂರು ಕೂಡ Smart City ಪಟ್ಟಿಯಲ್ಲಿದೆ. ಆದ್ರೆ ಏನಾಗಿದೆ ಮಂಗಳೂರಲ್ಲಿ? ಎಷ್ಟು ಸ್ಮಾರ್ಟ್ ಆಗಿದೆ ಆ ನಗರ? Smart City ಆಗಿದೆ ಅನ್ನುವಂತೆ ಕಾಣಿಸ್ತಾ ಇವೆಯೇ ಈ ದಿಲ್ಲಿ, ಬೆಂಗಳೂರು, ಮಂಗಳೂರು, ಹುಬ್ಳಿ ಮತ್ತೆ ಧಾರವಾಡಗಳು? ಹಾಗಾದ್ರೆ ಈ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಇಷ್ಟೆಲ್ಲ ಮಾಡಿದ ನಗರಗಳಲ್ಲಿ ಟ್ರಾಫಿಕ್ ಜಾಮ್ ಸ್ಥಿತಿ ಯಾಕೆ ಕೆಟ್ಟದಾಗಿದೆ? ಸ್ಮಾರ್ಟ್ ಸಿಟಿ ಮಿಷನ್ನ ಗಡುವು ಮೊನ್ನೆ ಮಾರ್ಚ್ 31ಕ್ಕೆ ಕೊನೆಗೊಳ್ತು. Smart City ಕೇವಲ ಕೇಂದ್ರ ಸರ್ಕಾರದ ಯೋಜನೆ ಅಲ್ಲ, ಇದರಲ್ಲಿ ರಾಜ್ಯ ಸರ್ಕಾರಕ್ಕೂ ಕೂಡ ಪಾಲಿದೆ. ಕೇಂದ್ರ ಸರ್ಕಾರನೇ ಹೇಳಿರೋ ಹಾಗೆ ಇದರ ಬಜೆಟ್ 88,000 ಕೋಟಿಗಳಿಗಿಂತ ಹೆಚ್ಚು. ಇದರಲ್ಲಿ ಕೇಂದ್ರ ಸರ್ಕಾರದ ಪಾಲು ಸರಿಸುಮಾರು 47,000 ಕೋಟಿಗಳಿಗಿಂತ ಹೆಚ್ಚು. ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳ ಪಾಲು ಸುಮಾರು 40,000 ಕೋಟಿಗಳಿಗಿಂತ ಹೆಚ್ಚು. ಈ ಯೋಜನೆ ಕೇಂದ್ರದ್ದು ಹೇಗೋ ಹಾಗೇನೆ ರಾಜ್ಯಗಳದ್ದು ಕೂಡ ಆಗಿದೆ. ಆದ್ರೆ ಈ ಯೋಜನೆಯ ಪೋಸ್ಟರ್ನಲ್ಲಿ ಪ್ರಧಾನಿ ಮೋದಿ ಅವರ ಫೋಟೋ ಮಾತ್ರನೇ ಇದೆ, ಅಥವಾ ಯೋಜನೆ ಅವ್ರ ಹೆಸರಿನೊಂದಿಗೆನೆ ಬ್ರ್ಯಾಂಡ್ ಆಗಿದೆ. ಇದು Smart City ಹೆಸರಿನಲ್ಲಿ ನಗರವನ್ನ ಸ್ಮಾರ್ಟ್ ಮಾಡಲಾಗಿದೆಯಾ ಅಥವಾ ನಾಯಕರು ಸ್ಮಾರ್ಟ್ ಆಗಿ ಬೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಅನುಮಾನ ಕೂಡ ಕಾಡುತ್ತೆ ನಮಗೆ. ಡೆನ್ಮಾರ್ಕ್ ರಾಜಧಾನಿ ಕೋಪನ್ ಹೇಗನ್ ಅನ್ನ ನೋಡ್ಬೇಕು ನಾವು. 10 ವರ್ಷಗಳಲ್ಲಿ ಈ ನಗರದಲ್ಲಿ ಸೈಕ್ಲಿಂಗ್ ಮೂಲಸೌಕರ್ಯ ಅಭಿವೃದ್ಧಿಗಾಗಿನೇ $200 ಮಿಲಿಯನ್ ಅನ್ನ ಖರ್ಚು ಮಾಡಲಾಗಿದೆ. ಭಾರತೀಯ ರೂಪಾಯಿಗಳ ಲೆಕ್ಕದಲ್ಲಿ ಸುಮಾರು ಇದು 1700 ಕೋಟಿ ರೂಪಾಯಿ ಆಗುತ್ತೆ. ಇವತ್ತು ಕೋಪನ್ ಹೇಗನ್ 239 ಮೈಲಿ ಉದ್ದದ ಸೈಕಲ್ ಟ್ರ್ಯಾಕ್ ಅನ್ನ ಹೊಂದಿದೆ. ಇಡೀ ಡೆನ್ಮಾರ್ಕ್ನಲ್ಲಿ 4770 ಕಿಲೋಮೀಟರ್ ಸೈಕಲ್ ಟ್ರ್ಯಾಕ್ಗಳಿವೆ. ಸೈಕ್ಲಿಂಗ್ ವಿಷಯದಲ್ಲಿ ಇದನ್ನ ವಿಶ್ವದ ಅತ್ಯುತ್ತಮ ನಗರಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ಭಾರತದಲ್ಲಿಯೂ ಸ್ಮಾರ್ಟ್ ಸಿಟಿಗಳ ಆರಂಭ ಆಗಿ 10 ವರ್ಷಗಳಾಗಿವೆ. 100 ನಗರಗಳಲ್ಲಿ ಯಾವುದಾದ್ರೂ ಒಂದರಲ್ಲಿ ಭಾರತ ಡೆನ್ಮಾರ್ಕ್ನ ಗುರಿ ಅಥವಾ ಸ್ಮಾರ್ಟ್ನೆಸ್ ಅನ್ನ ಸಾಧಿಸಿದೆಯಾ? ಭಾರತದಲ್ಲಿ ಹವಾಮಾನ ಸೈಕ್ಲಿಂಗ್ಗೆ ಅನುಕೂಲವಾಗಿಲ್ಲ ಅಂತ ಹೇಳಿದ್ರೆ ಅದು ಕೇವಲ ಒಂದು ನೆಪ ಮಾತ್ರ. ಭಾರತ ಸರ್ಕಾರ ಅಥವಾ ಯಾವುದೇ ರಾಜ್ಯ ಸರ್ಕಾರ ಸಾರ್ವಜನಿಕ ಸಾರಿಗೆ ವಿಷಯದಲ್ಲಿ ಹೆಚ್ಚಿನದೇನನ್ನೂ ಮಾಡಿಲ್ಲ ಅಥವಾ ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡಿಲ್ಲ. ಇಲ್ಲೂ ಕೂಡ ಖಾಸಗಿಯವರೇ ವಕ್ಕರಿಸ್ಬಿಟ್ಟಿದ್ದಾರೆ. ನಗರದ ರಸ್ತೆಗಳು ಹದಗೆಟ್ಟು ಹೋಗಿವೆ. ಮೋದಿ ಸರ್ಕಾರ 91% ಕೆಲಸ ಪೂರ್ಣಗೊಂಡಿದೆ ಅಂತ ಹೇಳ್ಕೊಳ್ತಾ ಇದೆ. ಹಾಗಾದ್ರೆ ನಗರದ ಜನರು ತಮ್ಮ ನಗರ ಸ್ಮಾರ್ಟ್ ಆಗಿದೆಯಾ ಅಂತ ತಿಳಿದುಕೊಳ್ಬೇಕು ಮೊದಲಿಲ್ಲಿ. 2016ರಲ್ಲಿ ಮೋದಿ ಅವರು ಸ್ಮಾರ್ಟ್ ಸಿಟಿಗಳನ್ನ ಜನಾಂದೋಲನ ಅಂತ ಕರಿತೊಡಗಿದ್ರು.
ये Smart City कंसेप्ट ये सिर्फ इस काम के लिए इतने पैसे दिए जाएंगे वो नहीं है। ये अपने आप में एक बहुत बड़ा जन आंदोलन है। ये बीते हुई कल के अनुभव के आधार पर उज्जवल भविष्य की नींव रखने का एक सार्थक प्रयास है। और मैं अनुभव कर रहा हूं कि ये प्रयोग सफल रहा है।
ಆದ್ರೆ ನಗರಗಳನ್ನ ಸ್ಮಾರ್ಟ್ ಮಾಡುವಂತ ಈ ಜನಾಂದೋಲನ ನಗರಗಳನ್ನ ಎಷ್ಟರ ಮಟ್ಟಿಗೆ ಉದ್ಧಾರ ಮಾಡ್ತು ಅಥವಾ ಬದಲಿಸ್ತು? ಸ್ಮಾರ್ಟ್ ಸಿಟಿ ಮಿಷನ್ ಭಾರತದ 100 ನಗರಗಳ ಚಹರೆಯನ್ನೇ ಬದಲಿಸಿದೆ ಅನ್ನೋದಾದ್ರೆ ಈ ಪ್ರಯೋಗ ಯಶಸ್ವಿ ಆಗಿದೆ ಅಂತ ನಾವು ಒಪ್ಪಬಹುದು.
ಹಾಗಾಗದೇ ಇದ್ರೆ ನೀತಿ ಆಯೋಗದ ಮಾಜಿ CEO Amitabh Kant ಅವರು 2025ರಲ್ಲಿ ಭಾರತೀಯ ನಗರಗಳಿಗೆ ಯೋಜನೆ ಅಗತ್ಯ ಇದೆ ಅಂತ ಬರಿಬೇಕಾಗ್ತಿರ್ಲಿಲ್ಲ. ಇಲ್ಲಿ ಭಾರತೀಯ ನಗರಗಳು ಈಗ ಕುಸಿತದ ಅಂಚಿನಲ್ಲಿವೆ, ಜನಸಂಖ್ಯೆ ತುಂಬಾ ಹೆಚ್ಚಾಗಿದೆ, ಮಾಲಿನ್ಯ ತುಂಬಾ ಹೆಚ್ಚಾಗಿದೆ, ಹಾಗೆ ಆರೋಗ್ಯ ವ್ಯವಸ್ಥೆ ಕಳಪೆ ಆಗಿದೆ ಅಂತ ಅಮಿತಾಬ್ ಕಾಂತ್ ಅವರು ಟ್ವೀಟ್ ಮಾಡಿದ್ದಾರೆ. ಸ್ಮಾರ್ಟ್ ಸಿಟಿ ಮಿಷನ್ 10 ವರ್ಷಗಳ ಕಾಲ ನಡೀತು. ಹಾಗಾದ್ರೆ ಆ ಪಟ್ಟಿಯಲ್ಲಿದ್ದಂಥ ನಗರಗಳು ಎಷ್ಟು ಸ್ಮಾರ್ಟ್ ಆಗಿದೆ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಮಳೆಗಾಲದಲ್ಲಿ ರಸ್ತೆಗಳಲ್ಲಿ ನೀರ್ ನಿಲ್ಲೋದು ನಿಂತಿದೆಯಾ? ಟ್ರಾಫಿಕ್ ಜಾಮ್ ಸಮಸ್ಯೆ ಕೊನೆಯಾಗಿದೆಯಾ ಇಲ್ಲಿ? ಭಾರತದ 100 ನಗರಗಳು ಸ್ಮಾರ್ಟ್ ಆಗಿವೆಯಾ? ಸ್ಮಾರ್ಟ್ ಸಿಟಿ ಕ್ಲೈಮೇಟ್ ಮಿಷನ್ ನ ಈ ಒಂದು ಅನಿಮೇಷನ್ ಚಿತ್ರವನ್ನ ನೋಡಿದ್ರೆ ಈ ರೀತಿಯ ಒಂದು ಅನಿಮೇಷನ್ ಮೂಲಕ ಪ್ರಧಾನಿ ಮೋದಿ ಅವರು ನಗರಗಳ ಬಗ್ಗೆ ಕನಸನ್ನ ಕಂಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಜನರು ಕೂಡ ಅದೇ ಕನಸನ್ನ ಕಾಣ್ತಾನೆ ಉಳಿದ್ಬಿಟ್ರೆ ಆಯ್ತು. ಯಾರಿಗೂ ನಿಜವಾಗಿಯೂ ಅವರ ನಗರ ಸ್ಮಾರ್ಟ್ ಆಗೋದು ಬೇಕಾಗಿಲ್ಲ ಇಲ್ಲಿ. ಯಾಕಂತಂದ್ರೆ ಕಾರ್ಟೂನ್ ಚಿತ್ರವನ್ನ ನೋಡ್ತಾ ಹಾಯಾಗಿ ಇಲ್ಲಿ ಉಳ್ಕೊಂಡ್ಬಿಡ್ಬಹುದು. ಈ ಅನಿಮೇಷನ್ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಭಾರತದ ಯಾವ್ದಾದ್ರೂ ಒಂದು ನಗರ ಬದಲಾಗಿದೆಯಾ? ಅಥವಾ ಯಾವುದೇ ಒಂದು ನಗರ ಬದಲಾವಣೆಯಲ್ಲಿ ಈ ಚಿತ್ರಣಕ್ಕೆ ಒಂದು ಹತ್ತಿರವಾದ್ರೂ ಆಗಿದೆಯಾ? ಇದನ್ನ ನೋಡ್ತಾ ಇದ್ರೆ ನಮ್ಮ ನಗರ ರಾತ್ರೋರಾತ್ರಿ ಸಿಂಗಾಪುರ ಆಗ್ಬಿಡುತ್ತೆ ಅನ್ನುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ. ಈ ಮಡಿಲ ಮೀಡಿಯಾಗಳು ಗ್ರಾಫಿಕ್ ಅನ್ನ ತೋರಿಸಿ ಗುಣಗಾನ ಮಾಡ್ತವೆ. ಆದ್ರೆ ಕೇಂದ್ರ ಸರ್ಕಾರದ ಈ ಪೋಸ್ಟರ್ಗಳಲ್ಲಿ ತೋರಿಸಿರೋ ಹಾಗೆ ಏನಾದ್ರೂ ಸಂಭವಿಸಿದೆಯಾ ಇಲ್ಲಿ? 2006ರಲ್ಲಿ ಬಾಂಬೆ ಹೈಕೋರ್ಟ್ ತೀರ್ಪನ್ನ ನೀಡಿದ ಹಾಗೆ ಬಿಲ್ಡರ್ ತನ್ನ ಕರಪತ್ರ ಅಥವಾ ಪ್ರಚಾರ ಸಾಮಗ್ರಿಯಲ್ಲಿ ತೋರಿಸುವ ಹಾಗೇನೆ ಸೌಲಭ್ಯಗಳನ್ನು ಒದಗಿಸಬೇಕಾಗತ್ತೆ. ಅವರು ಫೋಟೋಗಳನ್ನ ಹಾಕ್ತಾರೆ, ಆದ್ರೆ ಕೆಲಸವನ್ನ ಪೂರ್ಣಗೊಳಿಸೋದಿಲ್ಲ. ಪೋಸ್ಟರ್ನಲ್ಲಿ ಜನರಿಗೆ ತೋರಿಸಿದ ರೀತಿನೇ ನಗರವನ್ನ ಸ್ಮಾರ್ಟ್ ಅಂತ ಬದಲಿಸಬೇಕಾಗಿತ್ತು ಅನ್ನೋದು ಸರ್ಕಾರದ ಜವಾಬ್ದಾರಿ ಅಲ್ವಾ? ಸ್ಮಾರ್ಟ್ ಸಿಟಿ ಹೆಸರಿನಲ್ಲಿ ಸರ್ಕಾರ ಮಾಡಿದ್ದೇನು ಅನ್ನುವಂಥ ಪ್ರಶ್ನೆಯನ್ನ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವರು ಎತ್ತಿದ್ದಾರೆ.
एक और जुमले का अंत हुआ। सरकार ने स्मार्ट सिटी मिशन स्कीम को बंद कर दिया है। इस स्कीम के तहत 100 स्मार्ट सिटीज बननी थी, सरकार के ही मुताबिक सिर्फ 16 बन पाई है। 84 स्मार्ट सिटीज में 14,000 करोड़ रुपए का काम अभी अधूरा पड़ा हुआ है। यह अलग बात है कि 10 साल में 3 बार डेडलाइन बढ़ाई गई। आपको याद ही होगा, बहुत ढोल बाजे के साथ 2015 में ये लॉन्च हुई थी, 2016 में 60 स्मार्ट सिटीज बनाई गई की बात थी, फिर उसमें 30 और ऐड करी गई, फिर 10 और ऐड करी गई, होते होते 100 स्मार्ट सिटी मार्च 2023 तक बननी थी, लेकिन ऐसा हो नहीं पाया। सरकार के ही मुताबिक सिर्फ 16 बन पाई है और उसकी भी असलियत अभी आपको बताते हैं। लेकिन 84 सिटीज में 14,000 करोड़ रुपए का काम अधूरा पड़ा हुआ है। तो स्मार्ट सिटी का मापदंड क्या है? कैसे एक सिटी स्मार्ट सिटी बनने की बात थी? पहली चीज, जल और बिजली की पूरी आपूर्ति, adequate supply of power as well as electricity. दूसरा, सैनिटेशन और सॉलिड वेस्ट मैनेजमेंट। तीसरा, पब्लिक ट्रांसपोर्ट अच्छा होना चाहिए। चौथा, ई गवर्नेंस और डिजिटलाइजेशन, IT robust systems होने चाहिए, नागरिकों का पार्टिसिपेशन होना चाहिए, पर्यावरण को लेके सस्टेनेबल एनवायरनमेंट की बात थी। इसके साथ ही साथ बात थी कि नागरिक कैसे सुरक्षित रहेंगे और शिक्षा और स्वास्थ्य की उम्दा व्यवस्था कैसे बनेगी। असलियत यह है कि सरकार के मुताबिक 16 स्मार्ट सिटीज पूरी हो चुकी हैं। उसमें बरेली है, उसमें रांची है, उसमें वाराणसी है, उसमें वडोदरा है, उसमें पुणे है। क्या इन शहरों में आपको ये सारे मापदंड दिख रहे हैं? उन शहरों में बड़ी बड़ी खुदी सड़कें Smart City के नाम पे जरूर दिख रही हैं, लेकिन ये मापदंड पूरे नहीं हुए।
ಈ ಯೋಜನೆಯಡಿಯಲ್ಲಿ 100 ಸ್ಮಾರ್ಟ್ ಸಿಟಿಗಳನ್ನ ನಿರ್ಮಾಣ ಮಾಡಬೇಕಾಗಿತ್ತು. ಸರ್ಕಾರದ ಪ್ರಕಾರ ಕೇವಲ 16 ಮಾತ್ರ ನಿರ್ಮಿಸಲಾಗಿದೆ. ಆದ್ರೆ 84 ಸ್ಮಾರ್ಟ್ ಸಿಟಿಗಳಲ್ಲಿ 14,000 ಕೋಟಿ ಕೆಲಸ ಇನ್ನೂ ಬಾಕಿ ಉಳಿದಿದೆ ಅಂತ ಅವ್ರು ಹೇಳಿದ್ದಾರೆ. 10 ವರ್ಷಗಳಲ್ಲಿ 3 ಬಾರಿ ಗಡುವನ್ನು ವಿಸ್ತರಿಸಲಾಯಿತು. 2015ರಲ್ಲಿ ದೊಡ್ಡದಾಗಿ ಟಾಮ್ ಟಾಮ್ ಮಾಡಿ 2016ರಲ್ಲಿ ಇದನ್ನು ಶುರು ಮಾಡಲಾಯಿತು. 60 ಸ್ಮಾರ್ಟ್ ಸಿಟಿಗಳನ್ನ ನಿರ್ಮಿಸುವಂತಹ ಒಂದು ಚರ್ಚೆ ನಡೀತು. ನಂತರ ಇನ್ನೂ 30 ಸೇರಿಸಲಾಯಿತು ಅದಕ್ಕೆ. ನಂತರ ಮತ್ತೆ 10 ಸೇರಿಸಲಾಯಿತು. ಅಂತಿಮವಾಗಿ 2023ರ ಮಾರ್ಚ್ ವೇಳೆಗೆ 100 ಸ್ಮಾರ್ಟ್ ಸಿಟಿಗಳನ್ನ ನಿರ್ಮಾಣ ಮಾಡಬೇಕಾಗಿತ್ತು. ಆದ್ರೆ ಅದು ಆಗಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಸರ್ಕಾರನೇ ಹೇಳೋ ಹಾಗೆ 16 ಸ್ಮಾರ್ಟ್ ಸಿಟಿಗಳನ್ನ ಮಾತ್ರ ನಿರ್ಮಾಣ ಮಾಡಲಾಗಿದೆ. ಆದ್ರೆ 84 ನಗರಗಳಲ್ಲಿ 14,000 ಕೋಟಿ ಕೆಲಸ ಹಾಗೇನೆ ಬಿದ್ದಿದೆ. ಹಾಗಾದ್ರೆ ಸ್ಮಾರ್ಟ್ ಸಿಟಿಗೆ ಮಾನದಂಡ ಏನು ಅಂತ ಅವ್ರು ಕೇಳಿದ್ದಾರೆ. ಒಂದು ನಗರ Smart City ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ಅವರು ಮಾನದಂಡಗಳ ಪಟ್ಟಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಸಂಪೂರ್ಣ ನೀರು ಮತ್ತೆ ವಿದ್ಯುತ್ ಪೂರೈಕೆ, ಎರಡನೇದಾಗಿ ನೈರ್ಮಲ್ಯ ಮತ್ತೆ ಘನತ್ಯಾಜ್ಯ ನಿರ್ವಹಣೆ, ಮೂರನೇದಾಗಿ ಉತ್ತಮ ಸಾರ್ವಜನಿಕ ಸಾರಿಗೆ, ನಾಲ್ಕನೇದಾಗಿ ಈ ಆಡಳಿತ ಮತ್ತೆ ಡಿಜಿಟಲೀಕರಣ, IT robot ವ್ಯವಸ್ಥೆಗಳು ಇರಬೇಕು, ನಾಗರಿಕರ ಪಾಲ್ಗೊಳ್ಳುವಿಕೆ ಇರಬೇಕು. ಇದರಲ್ಲಿ ಉತ್ತಮ ಪರಿಸರದ ಬಗ್ಗೆ ಚರ್ಚೆ ನಡೀತು, ನಾಗರಿಕರ ಸುರಕ್ಷತೆ, ಶಿಕ್ಷಣ ಮತ್ತೆ ಆರೋಗ್ಯದ ಉತ್ತಮ ವ್ಯವಸ್ಥೆ ಬಗ್ಗೆಯೂ ಕೂಡ ಚರ್ಚೆ ನಡೀತು. ಆದ್ರೆ ವಾಸ್ತವ ಏನು ಅಂತ ಅಂದ್ರೆ ಸರ್ಕಾರ 16 ಸ್ಮಾರ್ಟ್ ಸಿಟಿಗಳನ್ನ ಮಾತ್ರನೇ ಪೂರ್ಣಗೊಳಿಸಿದೆ. ಅವಾದ್ರೂ ಎಲ್ಲಾ ಮಾನದಂಡಗಳನ್ನ ಮುಟ್ಟಿವೆಯಾ ಅಂತ ಸುಪ್ರಿಯಾ ಶ್ರೀನೇತ್ ಅವರು ಪ್ರಶ್ನೆ ಮಾಡಿದ್ದಾರೆ. ಈಗ ನಗರ ಸ್ಮಾರ್ಟ್ ಆಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನ ಹೇಗ್ ನಿರ್ಣಯಿಸುವುದು ಅನ್ನೋದೇ ಪ್ರಶ್ನೆ ಆಗ್ಬಿಟ್ಟಿದೆ. ಒಂದು ದಿನ ಈ ಜನ ಎಲ್ಲ ಧರ್ಮದ ಅಮಲಿನಿಂದ ಎಚ್ಚರಗೊಂಡಾಗ ಏನ್ ಸ್ಮಾರ್ಟ್ ಆಗಿದೆ ಅಂತ ಕೇಳ್ಬಹುದು. ಮತ್ತೆ ಇದ್ರ ಬಗ್ಗೆ ಸರ್ಕಾರಕ್ಕೂ ಗೊತ್ತೇ ಇದೆ. ಹಾಗಾಗಿನೇ ಅದು ಸ್ಮಾರ್ಟ್ ಸಿಟಿ ಮಿಷನ್ ಹೇಳಿಕೆಯಲ್ಲಿ ಮೊದಲೇ ಜಾಣತನವನ್ನ ತೋರಿಸಿದೆ. ಇಲ್ಲಿ Smart City ಅಂದ್ರೆ ಏನು ಅಂತ ಹೇಳ್ತಾ ಸರ್ಕಾರ ಸ್ಮಾರ್ಟ್ ಸಿಟಿಗೆ ಸಾರ್ವತ್ರಿಕ ಒಂದೇ ತರದ ವ್ಯಾಖ್ಯಾನ ಇಲ್ಲ ಅಂತ ಹೇಳ್ಬಿಟ್ಟಿದೆ. ಇಲ್ಲಿ Smart City ಅಂತ ಅಂದ ಕೂಡಲೇ ಅದು ಯುರೋಪ್ನ Smart City ಹಾಗೇನೆ ಇರ್ಬೇಕಾಗಿಲ್ಲ, ಭಾರತದಲ್ಲಿ ಬೇರೆ ಇರುತ್ತೆ ಅಂತ ಹೇಳಿದೆ. ಈ ರೀತಿ ಯುರೋಪಿನ ಸ್ಮಾರ್ಟ್ ಸಿಟಿಗಳನ್ನ ಭಾರತದ ಸ್ಮಾರ್ಟ್ ಸಿಟಿಗಳೊಂದಿಗೆ ಹೋಲಿಸಬೇಡಿ ಅಂತ ಮೊದಲೇ ಹೇಳ್ಬಿಟ್ಟಿದ್ದಾರೆ ಅವರು. ಮಿಷನ್ ಸ್ಟೇಟ್ಮೆಂಟ್ ನಲ್ಲಿ ಒಂದು ಬುದ್ಧಿವಂತಿಕೆಯನ್ನ ತೋರಿಸಿದ್ದಾರೆ. ಹಾಗಾಗಿ ಜನ ಈಗ ಕೋಪನ್ ಹೇಗನ್ ಅನ್ನ ತೋರಿಸಿ ನಮ್ಮಲ್ಲಿ ಏನ್ ಮಾಡಿದ್ದೀರಿ ಅಂತ ಕೇಳೋ ಹಾಗಿಲ್ಲ. Smart City ಅಲ್ಲಿಗಿಂತ ಇಲ್ಲಿ ಭಿನ್ನ ಅನ್ನೋದಾದ್ರೆ, ಇದಕ್ಕೊಂದು ಸಾರ್ವತ್ರಿಕ ವ್ಯಾಖ್ಯಾನ ಇಲ್ಲ ಅನ್ನೋದಾದ್ರೆ ಯೋಜನೆಗೆ ಆ ಹೆಸರನ್ನ ಯಾಕೆ ಇಡ್ಬೇಕಿತ್ತು? ಒಂದೇ ಹೆಸರನ್ನ ಯಾಕೆ ಕೊಡ್ಲಾಯ್ತು? ಬೇರೆ ಬೇರೆ ನಗರಗಳಿಗೆ ಬೇರೆ ಬೇರೆ ಹೆಸರುಗಳನ್ನ ಇಡಬೇಕಾಗಿತ್ತಪ್ಪ. 2017ರಲ್ಲಿ ಪಾಟ್ನಾವನ್ನ ಸ್ಮಾರ್ಟ್ ಸಿಟಿಯಲ್ಲಿ ಸೇರಿಸಲಾಯಿತು. 2023ರಲ್ಲಿ ಪಾಟ್ನಾ 446 ನಗರಗಳಲ್ಲಿ 77ನೇ ಸ್ಥಾನದಲ್ಲಿತ್ತು.
7 ವರ್ಷಗಳಲ್ಲಿ ಪಾಟ್ನಾದಲ್ಲಿನ Smart City ಯೋಜನೆಗಳಲ್ಲಿ ಪೂರ್ಣವಾಗಿರೋದು ಅರ್ಧದಷ್ಟು ಮಾತ್ರ ಅಂತ ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಪ್ರಕಟವಾದಂತಹ ವರದಿ ಹೇಳ್ತು. ಇದು ಒಂದು ಪಾಟ್ನಾದ ಕಥೆ ಅಲ್ಲ ಅನ್ನೋದನ್ನ ಇಲ್ಲಿ ಬಿಡಿಸಿ ಹೇಳ್ಬೇಕಾಗಿಲ್ಲ. ಈ ಯೋಜನೆಯಲ್ಲಿ ಹಣದ ನಿರ್ವಹಣೆಯು ಕೂಡ ಸರಿಯಾಗಿಲ್ಲ ಅಂತ ಕಾಣಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಪ್ರಧಾನಿ ಮೋದಿಯಿಂದ ಹಿಡಿದು ಗೃಹ ಸಚಿವ ಅಮಿತ್ ಶಾ ಅವರಿಗೆ ಎಲ್ಲರೂ ಬಿಹಾರಕ್ಕೆ ಸಾಕಷ್ಟು ಭೇಟಿಯನ್ನ ನೀಡ್ತಾ ಇದ್ದಾರೆ. ಮತ್ತೆ ಚುನಾವಣೆ ಇರೋದ್ರಿಂದ ಭೇಟಿಯನ್ನ ನೀಡ್ತಾನೆ ಇರ್ತಾರೆ. Smart City ಯೋಜನೆ ಅಡಿಯಲ್ಲಿ ಆಯ್ಕೆಯಾದಂತ ಬಿಹಾರದ ಮೊದಲ ನಗರ ಭಾಗಲ್ಪುರ್. ಇದನ್ನ ಕನಿಷ್ಠ ಪಕ್ಷ ಪಾಟ್ನಾದ ಜನರು ಭಾಗಲ್ಪುರದ ಸ್ಮಾರ್ಟ್ನೆಸ್ ಅನ್ನ ನೋಡೋದಕ್ಕೆ ಹೋಗುವಷ್ಟು ಮಟ್ಟಿಗಾದ್ರೂ ಸ್ಮಾರ್ಟ್ ಮಾಡಬೇಕಾಗಿತ್ತು, ಆದ್ರೆ ಅದು ಆಗಿಲ್ಲ. ನಗರಗಳಲ್ಲಿ ಮಾಡುವಂತ ಅತ್ಯಂತ ಸಾಮಾನ್ಯ ಕೆಲಸಗಳನ್ನ ಸಹ Smart City ಯೋಜನೆಯಲ್ಲಿ ಸೇರಿಸಲಾಗಿದೆ. ಪಾದಾಚಾರಿ ಸೇತುವೆಗಳನ್ನ ಈ ಹಿಂದೆಯೂ ನಿರ್ಮಾಣ ಮಾಡಲಾಗಿತ್ತು ಮತ್ತೆ ಈಗಲೂ ಅವುಗಳನ್ನ ನಿರ್ಮಿಸಲಾಗ್ತಾ ಇದೆ. ಅಂಥ ವಿಷಯಗಳನ್ನ ಸೇರಿಸೋ ಮೂಲಕ ಯೋಜನೆಗಳ ಸಂಖ್ಯೆಯನ್ನ ಹೆಚ್ಚಿಸಲಾಗಿದೆ. ಈ ಹಿಂದಿನಿಂದಲೂ ಟ್ರಾಫಿಕ್ ಸಿಗ್ನಲ್ಗಳನ್ನ ಅಳವಡಿಸಲಾಗಿತ್ತಾದ್ರೂ ಅದನ್ನ Smart City ಯೋಜನೆಯಲ್ಲಿ ಸೇರಿಸಲಾಗಿದೆ. ಈ ಎಲ್ಲಾ ಕೆಲಸಗಳನ್ನ ಯಾವುದೇ ನಗರದಲ್ಲಿ ಒಂದು ವರ್ಷದೊಳಗೆ ಪೂರ್ಣಗೊಳಿಸಬೇಕು. ಆದ್ರೆ ಇಲ್ಲಾಗಿರೋದೇನು? ಯೋಜನೆಗಳು ಅಪೂರ್ಣವಾಗಿಯೇ ಉಳ್ಕೊಂಡ್ಬಿಟ್ಟಿವೆ ಅಥವಾ ಪೂರ್ಣಗೊಂಡಿವೆ ಅನ್ನೋದು ಕೂಡ ಇಲ್ಲಿ ವಿಷಯ ಅಲ್ಲ. ಸಮಸ್ಯೆ ಏನು ಅಂತಂದ್ರೆ ಯೋಜನೆಗಳು ಪೂರ್ಣಗೊಂಡ ನಂತರ ಆ ಒಂದು ನಗರ ಸ್ಮಾರ್ಟ್ ಆಗಿದೆಯಾ, ಅಲ್ಲಿನ ಜೀವನ ಮಟ್ಟ ಸುಧಾರಿಸಿದೆಯಾ ಅನ್ನೋದು ಪ್ರಶ್ನೆ. ಅಂದ್ರೆ Smart City ಯೋಜನೆಯಲ್ಲಿ ಪ್ರಚಾರ ಮಾಡಲಾದದನ್ನೆಲ್ಲವೂ ಕೇವಲ ಪ್ರಚಾರ ಅಂತಾನೆ ಹೇಳಬಹುದು. Smart City ಧ್ಯೇಯ ಕುರಿತ ಹೇಳಿಕೆಯಲ್ಲಿ ಜೀವನ ಮಟ್ಟ ಸುಧಾರಿಸೋದಕ್ಕೆ ಮೂಲ ಸೌಕರ್ಯವನ್ನು ಸುಧಾರಿಸಬೇಕು ಅಂತ ಬರೆಯಲಾಗಿದೆ ಇಲ್ಲಿ. ಆದ್ರೆ ಯಾವ ನಗರದಲ್ಲಿ ಜೀವನ ಮಟ್ಟ ಸುಧಾರಿಸಿದೆ? ಯಾವ ನಗರ ಇಷ್ಟೊಂದು ಸ್ಮಾರ್ಟ್ ಆಗಿದೆ? ನಮ್ಮ ನಗರಗಳು ಹೆಚ್ಚು ಕಡಿಮೆ ಮೊದಲ ಹಾಗೇನೆ ಇವೆ. ಕಮಾಂಡ್ ಸೆಂಟರ್ ಮಾಡೋದು ದೊಡ್ಡ ವಿಷಯ ಅಲ್ಲ. CCTV ಕ್ಯಾಮೆರಾಗಳನ್ನ ಅಳವಡಿಸೋ ಮೂಲಕ ಅವುಗಳನ್ನ ಒಂದೇ ಸ್ಥಳದಿಂದ ಮೇಲ್ವಿಚಾರಣೆ ಮಾಡಲಾಗತ್ತೆ. ಇವತ್ತಿನ ಕಾಲದಲ್ಲಿ ಇದನ್ನ ಮಾಡೋದು ದೊಡ್ಡ ವಿಷಯನೇ ಅಲ್ಲ ಇದು. Computer screen, TV screen, CCTV ಕ್ಯಾಮೆರಾಗಳನ್ನು ಸ್ಥಾಪಿಸೋ ಮೂಲಕ ಇನ್ನು ಎಷ್ಟು ಕಾಲ ಈ ದೇಶದ ಜನರನ್ನ ಇದೇ ರೀತಿ ಮೂರ್ಖರನ್ನಾಗಿ ಮಾಡಲಾಗತ್ತೆ? ನಗರ ನಿರ್ವಹಣೆಯಲ್ಲಿ ತಂತ್ರಜ್ಞಾನ ಕ್ರಾಂತಿಯನ್ನು ತಂದಿದೆ. ಇದನ್ನ ನಮ್ಮಲ್ಲಿ ಅಳವಡಿಸೋದಿಕ್ಕೆ ಇನ್ನು ಎಷ್ಟು ಸಮಯ ಬೇಕು ಹಾಗಿದ್ರೆ? ನಮ್ಮ ನಗರಗಳು ಸಂಚಾರ ದಟ್ಟಣೆಯಿಂದ ತುಂಬಾ ತೊಂದರೆಗೊಳಗಾಗಿವೆ. Smart City ಮಿಷನ್ ಸಂಚಾರ ದಟ್ಟಣೆಯ ಸಮಸ್ಯೆಯನ್ನ ಪರಿಹರಿಸೋದಿಕ್ಕೆ ಸಾಧ್ಯ ಆಗದೇ ಇದ್ರೆ ಅದು ಏನ್ ಮಾಡೋದಕ್ಕೆ ಸಾಧ್ಯ? ಮತ್ತೆ 10 ವರ್ಷಗಳಿಂದ ಸ್ಮಾರ್ಟ್ ಸಿಟಿಯನ್ನ ಮಾಡ್ತಾ ಇದ್ದೀವಿ, ಈಗ ಪರಿಸ್ಥಿತಿ ಏನಾದ್ರೂ ಬದಲಾಗಿದೆಯಾ ಇಲ್ಲಿ? ಕರ್ನಾಟಕದಲ್ಲಿ ಬೆಂಗಳೂರು, ಮಂಗಳೂರು, ಹುಬ್ಳಿ, ಧಾರವಾಡ, ಬೆಳಗಾವಿ, ದಾವಣಗೆರೆ, ತುಮಕೂರು, ಶಿವಮೊಗ್ಗಗಳು Smart City ಪಟ್ಟಿಯಲ್ಲಿವೆ. ಆದ್ರೆ ಈ ನಗರಗಳ ಜನರಿಗೆ ಅವು ಸ್ಮಾರ್ಟ್ ಸಿಟಿಯಾಗಿ ಬದಲಾಗಿರೋ ಹಾಗೆ ಏನಾದ್ರೂ ಕಾಣ್ತಾ ಇದೆಯಾ ಅಲ್ಲಿ? ತಮ್ಮ ನಗರ 10 ವರ್ಷ ಹಿಂದೆ ಇದ್ದದಕ್ಕಿಂತ ನಿಜವಾಗಿನೂ ದೊಡ್ಡ ಪ್ರಮಾಣದಲ್ಲಿ ಬದಲಾಗಿ ತಮಗೆ ಅನುಕೂಲವಾಗಿದೆ ಅಂತ ಆ ನಗರಗಳ ಜನ ಹೇಳ್ತಾ ಇದ್ದಾರಾ? ಸ್ವಚ್ಛತೆ, ಟ್ರಾಫಿಕ್ ನಿರ್ವಹಣೆ ಅದ್ಭುತವಾಗಿದೆ ಅಂತ ಹೇಳುವಂತ ಒಂದು ಪರಿಸ್ಥಿತಿ ಅಲ್ಲಿದೆಯಾ ಹಾಗಿದ್ರೆ? ಇಲ್ಲ ಅನ್ನೋದಾದ್ರೆ ಮತ್ತೆ ಯಾವ ಉದ್ದೇಶಕ್ಕೆ ಈ Smart City? ಹಂಗೇರಿಯ ರಾಜಧಾನಿ ಬುಡಾಪೆಸ್ಟ್ ಉದಾಹರಣೆಯನ್ನ ನಾವು ನೋಡೋದಾದ್ರೆ Smart City ಮಿಷನ್ ಒಪ್ಕೊಂಡಂತಹ 3 ವರ್ಷಗಳಲ್ಲಿ ಅದು ವಿಶ್ವದ ಅತ್ಯುತ್ತಮ ನಗರಗಳಲ್ಲಿ ಒಂದಾಯ್ತು. ಆದ್ರೆ ಇಲ್ಲಿ 10 ವರ್ಷಗಳ ನಂತರ ಕೂಡ ನಾವು ಒಂದೇ ಒಂದು ನಗರವನ್ನ ವಿಶ್ವ ದರ್ಜೆಯ ನಗರವನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಸಾರ್ವಜನಿಕ ಸಾರಿಗೆ ವಿಷಯದಲ್ಲಿ ಬುಡಾಪೆಸ್ಟ್ ಎಷ್ಟು ದೊಡ್ಡ ಪ್ರಗತಿಯನ್ನ ಸಾಧಿಸಿದೆ, ಅದೇ ವೇಳೆ ಸಾರ್ವಜನಿಕ ಸಾರಿಗೆಯನ್ನ ತುಂಬಾ ಅಗ್ಗವಾಗಿಸಲಾಗಿದೆ. Smart City ಅಡಿಯಲ್ಲಿ ನಡಿಗೆ ಮತ್ತೆ ಸೈಕ್ಲಿಂಗ್ ಅನ್ನ ಪ್ರೋತ್ಸಾಹಿಸಲಾಗಿದೆ. ಎಲ್ರಿಗೂ ಸಮಾನ ಅವಕಾಶಗಳನ್ನು ಒದಗಿಸೋದು ಮತ್ತೆ ವಲಸೆಯನ್ನ ಕಡಿಮೆ ಮಾಡೋದ್ರ ಮೇಲೂ ಕೂಡ ಒತ್ತನ್ನ ನೀಡಲಾಗಿದೆ.
ಮಳೆ ನೀರು ಕೊಯ್ಲಿಗೂ ಕೂಡ ಆದ್ಯತೆಯನ್ನ ನೀಡಲಾಗಿದೆ. ಯಾವುದೇ ನಗರ ಕೊಳವನ್ನ ನವೀಕರಿಸೋದ್ರಿಂದ ಅಥವಾ ಒಂದು ಕಮಾಂಡ್ ಸೆಂಟರ್ ಅನ್ನ ನಿರ್ಮಾಣ ಮಾಡೋದ್ರಿಂದ ಮಾತ್ರ ಅದು ಸ್ಮಾರ್ಟ್ ಆಗೋದಿಲ್ಲ. ಇದೆಲ್ಲದರ ಹೆಸರಿನಲ್ಲಿ ಜನಸಾಮಾನ್ಯರು ಮಾತ್ರ ಖಂಡಿತವಾಗಿಯೂ ಮೂರ್ಖರಾಗ್ತಾ ಇದ್ದಾರೆ. ಆದ್ರೆ ಸ್ಮಾರ್ಟ್ ಆಗಿ ಬೆಳೆದವ್ರು ಮಾತ್ರ ಬೇರೆನೇ ಜನ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.